ಸದ್ಯಕ್ಕೆ ಅಂದರೆ ಸಿನಿಮಾ ಜರ್ನಿ ಜೊತೆಗೆ ನೀವು ಸಹಜವಾಗಿ ಒಂದು ರಾಜಕಾರಣದ ಕುಟುಂಬದ ಜೊತೆ ಇರ್ತಕ್ಕಂಥದ್ದು, ಒಂದಿಷ್ಟು ಸಾಮಾಜಿಕ ಕಳಕಳಿ ಮಾಡುವಂಥ ಕೆಲಸಗಳನ್ನು ಕೂಡ ಮಾಡ್ತಾಯಿದ್ರೆ, ಆ ಸಾಮಾಜಿಕ ಕಳಕಳಿ ಮುಂದುವರೆದು ರಾಜಕೀಯ ಹಂತಕ್ಕೆ ತಲುಪುತ್ತಾ ಅಮೂಲ್ಯ ಅವರ ರಾಜಕೀಯ ಜೀವನದ ಬಗ್ಗೆ ಅಂತ?
ಸಾಮಾಜಿಕ ಕೆಲಸ ನಮ್ಮ ಕೈಲಿ ಎಷ್ಟಾಗುತ್ತೆ ಇವಾಗ I am also not earning, but ಎಷ್ಟಾಗುತ್ತೆ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ಮಾಡ್ಬೋದು. ಅದು ಬಿಟ್ಟು I think politics ಅನ್ನೋದು ನನ್ನ ಕಡೆಯಿಂದ, ನಾನು ಅದೇ ಹೇಳಿದ್ದು, ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಬಂದಿರೋದೇ ಸಿನಿಮಾ. ಸಿನಿಮಾ ಬಿಟ್ಟು ಬೇರೆ ಏನೂ ಮಾಡೋಕ್ಕೆ, ಇನ್ನು ಜಗದೀಶ್ ಅವರು ಕೇಳ್ತಾರೆ ಏನಾದರೂ ಬಿಸ್ನೆಸ್ ಮಾಡ್ತೀಯಾ ಹೇಗೆ ಏನು ಅಂತ. I am not interested sir, ನನಗೆ ಬರಲ್ಲ. ಅದನ್ನು ನಾನು ಓಪನ್ ಆಗೇ ಹೇಳ್ತೀನಿ, I have no knowledge, ನಂಗೆ ಬರಲ್ಲ ಅದು. ನಂಗೆ ಬರೋದು ಒಂದೇ ಸಿನಿಮಾ ಅಷ್ಟೇ.
ಎಸ್ ಮೇಡಮ್, ಸಹಜವಾಗಿ ಪಾತ್ರದ ಆಯ್ಕೆಯಲ್ಲಿದ್ದೀನಿ ಅಂತಂದರೆ ಈ ವರ್ಷ ಏನಾದ್ರು Come Back ಮಾಡುವಂಥದ್ದು, ಯಾವ ರೀತಿ ಪಾತ್ರಕ್ಕೆ ಕಾಯ್ತಾ ಇದ್ದೀರಿ ಅನ್ನುವಂಥದ್ದು?
ಹೀಗೆ ಹಾಗೆ ಅಂತ ಏನಿಲ್ಲ sir, just I am just waiting for ನನ್ನ ಏನು ಹೇಗೆ ನನ್ನನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾರೋ ಏನೋ. ನನಗೂ ಇವಾಗಿನ ಒಂದು ಸಿನಿಮಾ ಇದು ಬಹಳ ಕನ್ಫ್ಯೂಸಿಂಗ್ ಆಗಿದೆ, ಹೆಂಗೆ ನನ್ನನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಗೊತ್ತಿಲ್ಲ ನನಗೆ. So I am just waiting for the right one, ಒಂದು ಒಳ್ಳೆ ಸಬ್ಜೆಕ್ಟ್ ಇದ್ರೆ ಡೆಫಿನೆಟ್ಲಿ.
ಎಸ್, ಫೈನಲಿ ಇವತ್ತು ವಿಶೇಷವಾಗಿ ಬಂದಿದ್ದೀರಿ. ಸೊ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಅಭಿಮಾನಿಗಳಿಗೋಸ್ಕರ, ಕಾಯ್ತಾ ಇರೋಂಥ ಅಭಿಮಾನಿಗಳಿಗೋಸ್ಕರ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಅಂತ ಸಿನಿಮಾದ ವಿಚಾರವಾಗಿ?
ಡೆಫಿನೆಟ್ಲಿ ನಾನು ಅದೇ ಹೇಳ್ತಿರೋದು, ಒಳ್ಳೆ ಸಿನಿಮಾ ಬಂದಾಗ, ಒಳ್ಳೆ ಸಬ್ಜೆಕ್ಟ್ ಬಂದಾಗ definitely I am into it. ನಾನು ಎರಡು ಮಾ ಎರಡು ಸತಿನೂ ಯೋಚನೆ ಮಾಡೋದು. ನನಗೊಂಥರ ಮನ್ಸಿಗೆ ತೃಪ್ತಿ ಆದಂಥ ಒಂದು ಕ್ಯಾರೆಕ್ಟರ್ ಸಿಕ್ಕರೆ I am into it.
Thank you madam, all the best.
Thank you, thank you sir.
Yes, ಇದಿಷ್ಟು ನಟಿ ಅಮೂಲ್ಯ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರವಿಕುಮಾರ್ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿ ವಿ ನೈನ್, ಬೆಂಗಳೂರು.